ಹಲೋ ಎನ್ ವೆಲ್ಕಮ್ ಟು ಟುಡೇಸ್ ವಿಡಿಯೋ ಆಫ್ ಪ್ಯೂರ್ ಅಂಡ್ ಸಿಲ್ವರ್ ಜುವೆಲ್ರಿ ವಿತ್ ಗೋಲ್ಡ್ ಪ್ಲೇಟಿಂಗ್ ನಮ್ಮ ಹತ್ರ ನಿಮಗೆ ಎಲ್ಲಾ ತರ ಜುವೆಲ್ರಿ ಎಸೆನ್ಶಿಯಲ್ ಸಿಗುತ್ತೆ ಸ್ಟಾರ್ಟಿಂಗ್ ಫ್ರಮ್ ಇಯರಿಂಗ್ಸ್ ಜುಮ್ಕಾಸ್ ಜುಮಾ ಸ್ರ್ ಇಯರಿಂಗ್ಸ್ ಅಂಡ್ ಮೋರ್ ಇನ್ನು ಶಾರ್ಟ್ ನೆಕ್ಲೆಸ್ ಕಡೆ ಬಂದ್ರೆ ಲಕ್ಷ್ಮಿ ಡಿಸೈನ್ಸ್ ಬಿಕಾಕ್ ಫ್ಲವರ್ಸ್ ಅಂಡ್ ಮ್ಯಾಂಗೋ ಕ್ರಾಫ್ಟ್ ಡಿಸೈನ್ಸ್ ಸಿಗುತ್ತೆ ಲಾಂಗ್ ಹಾರಂ ಅಲ್ಲಿ ಫುಲ್ ಸಿಲ್ವರ್ ಹಾರಂ ಮುತ್ತು ಹಾರಂ ಡಿಫ್ರೆಂಟ್ ಕಲರ್ಸ್ ಪರ್ಲ್ಸ್ ವಿತ್ ಪೆಂಟೆಡ್ ಹಾರಂ ಲೈಕ್ ಗ್ರೀನ್ ರೆಡ್ ಮರೂನ್ ಎಕ್ಸೆಟ್ರಾ ಸಿಗುತ್ತೆ ನಮ್ ಶಾಪ್ ಅಲ್ಲಿ ಮಂಗಳಸೂತ್ರ ಕೂಡ ಅವೈಲಬಲ್ ಇದೆ ಇದು ನಿಮಗೆ ಸೇಮ್ ಗೋಲ್ಡ್ ಫಿನಿಶಿಂಗ್ ಅಲ್ಲಿ ಸಿಗುತ್ತೆ ಕಮಿಂಗ್ ಟು ಬ್ಯಾಂಗಲ್ಸ್ ನಿಮ್ಗೆ ಲಕ್ಷ್ಮಿ ಬ್ಯಾಂಗಲ್ಸ್ ಲಯನ್ ಕಡ್ಕ ಅಂಡ್ ಪ್ಲೇನ್ ಕ್ರಾಫ್ಟೆಡ್ ಬ್ಯಾಂಗಲ್ಸ್ ಸಿಗುತ್ತೆ ವೆಸ್ಟರ್ನ್ ಜುವೆಲರಿ ಸೆಟ್ಸ್ ಇನ್ ಪ್ಯೂರ್ ಸಿಲ್ವರ್ ಇಸ್ ಆಲ್ಸೋ ಅವೈಲಬಲ್ ಈ ತರ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಗೆ ನೀವು ನಮ್ ಶಾಪ್ ವಿಸಿಟ್ ಮಾಡಿ ನಮ್ ಶಾಪ್ ಲೊಕೇಟ್ ಆಗಿರೋದು ನಿಯರ್ ಮಾದಾವರ ಮೆಟ್ರೋ ಸ್ಟೇಷನ್ ಫೈವ್ ಹಂಡ್ರೆಡ್ ಮೀಟರ್ಸ್ ಮಹದೇವ್ ಜುವೆಲರಿ ಮಾದನಾಯ್ಕನಹಳ್ಳಿ